RCBಯಲ್ಲಿ ಹೊಸ ಪ್ರತಿಭೆಗಳಿಗೆ ಅವಕಾಶ ಎಲ್ಲೋ ಕಮ್ಮಿ ಸಿಗ್ತಾ ಇದೆ ಅಂತ ಅನಿಸ್ತಾ ಇದೆ. ಸೊ ಹೇಗನ್ಸುತ್ತೆ, ಏನು ಹೇಳ್ತೀರಾ ಸರ್ ಅದ್ರ ಬಗ್ಗೆ?
Sir, RCB last season ಯಾವನೂ ಎಕ್ಸ್ಪೆಕ್ಟ್ ಮಾಡಲಿಲ್ಲ. ಅಲ್ಲಿಂದ ಪ್ಲೇ ಆಫ್ಸ್ಗೆ ಎಂಟ್ರಿ ಆಗಿದ್ದು ಒಂದು ಹೇಳಿದ್ರೆ, ಅದಾದಮೇಲಿಂದ ಆಬ್ವಿಯಸ್ಲಿ ಒಂದು ಸ್ವಲ್ಪ ಏನು ಹೇಳ್ತೀರಾ, ಪ್ಲೇ ಆಫ್ಸಿಗೆ ಬಂದಮೇಲೆ ಒಂದು ಸ್ವಲ್ಪ ಸುಸ್ತಾದರು ಅಥವಾ ಆ ಒಂದು ರನ್ನ ಮೇಂಟೈನ್ ಮಾಡೋಕ್ಕಾಗಿಲ್ಲ ಅಂತ ಹೇಳ್ಬೋದು. ಬಟ್ ಅಗೈನ್ ಈ ಸತಿ ಬಿಗ್ ಆಕ್ಷನ್ ಬರುತ್ತೆ. ಹಾಗಾಗಿ ರಜತ್ ಪಟಿದಾರ್ ಒಬ್ಬ ಯಂಗ್ಸ್ಟರ್, ಅವ್ರನ್ನ ಇಟ್ಕೊಂಡೇ ಇಟ್ಕೊಳ್ತಾರೆ RCB ಅಂತ ನಂಗೆ ಭರವಸೆ ಇದೆ. ವಿರಾಟ್ ಕೊಹ್ಲಿನಂತೂ ನೀವು ಬಿಡೋಕ್ಕಾಗೋದೇ ಇಲ್ಲ. ಅದಾದಮೇಲೆ ಸಿರಾಜು ನನ್ನ ಪ್ರಕಾರ ಒಂಥರ ಏನು ಹೇಳ್ತೀರಾ, ಈ ವ್ಯಕ್ತಿ ಈ ಟೀಮ್ನ ಬೆನ್ನೆಲುಬಾಗಿರ್ಬೋದು, ಇವ್ರನ್ನ ಬಿಡೋಂಗಿಲ್ಲ ಅಂತ ನಂಗೆ ಅನಿಸ್ತಾ ಇದೆ. ಹಾಗಾಗಿ ಈ ಮೂರು ಜನ ಇರಬೇಕು RCB ಕಡೆ. ಆಮೇಲೆ ಒಂದು ಹೊಸ ತಂಡನ ಕಟ್ಟಬೇಕಾಗತ್ತೆ ಈ ಮೂರು ಜನ ಸುತ್ತ ಅಂತ ಅನಿಸ್ತಾ ಇದೆ.
ಸರ್, KL Rahul ಅವರು RCBಗೆ ಬರ್ತಾ ಇದ್ದಾರೆ ಅನ್ನುವಂಥ ಒಂದು ನ್ಯೂಸ್ ಇದೆ. ಏನು ಹೇಳ್ತೀರಾ ಸರ್ ಇದ್ರ ಬಗ್ಗೆ?
ಬಂದರೆ ಮಾತ್ರ ಬೊಂಬಾಟ್ ಅಂತ ಹೇಳ್ತೀನಿ. ಯಾಕೆ ಗೊತ್ತಾ? ಒಂದು ನಮಗೆ ಒಬ್ಬ ಇಂಡಿಯನ್ ಪ್ಲೇಯರ್ ಬೇಕು ಟಾಪ್ ಆಫ್ the ಆರ್ಡ್ರಲ್ಲಿ. ಎರಡನೇದು ಒಬ್ಬ ಇಂಡಿಯನ್ ಕ್ಯಾಪ್ಟನ್ ಕೂಡ ಬೇಕು. ಫ್ಯಾಫ್ ಡುಪ್ಲೆಸಿ ನಿಮ್ಗೆ ಜ್ಞಾಪಕ ಇದ್ದರೆ ಲಾಸ್ಟ್ ಇಯರೇ ಆಲ್ರೆಡಿ ಅವ್ರಿಗೆ ಏಜ್ ಆಗಿದೆ ಅಂತ ನಾವು ಮಾತಾಡ್ತಾ ಇದ್ವಿ. ಈ ಸತಿ ನಡೆಯೋದು ಮೇಗಾ ಆಕ್ಷನ್. ಸೊ ಇನ್ನು 3 ಇಯರ್ಸ್ ಇದೆ ಅನ್ನುವಾಗ ಒಬ್ಬ ನಮಗೆ ಪ್ಲೇಯರು 3 ವರ್ಷ ಲೀಡ್ ಮಾಡೋ ತಾಕತ್ತಿರುವಂಥ ಪ್ಲೇಯರು, ಆಮೇಲೆ ನಮ್ಮ ಕನ್ನಡಿಗ ಯಾವ ಥರ ಕನೆಕ್ಟ್ ಇರುತ್ತೆ. ಇದು ನನ್ನ ಪ್ರಕಾರ ಡ್ರೀಮ್ ಕಮ್ ಟ್ರೂ ಆಗುತ್ತೆ RCBಗೆ. ಏನಾದ್ರು ಅವ್ರು ಸೆಲೆಕ್ಟ್ ಆಗಿ ಕ್ಯಾಪ್ಟನ್ ಆದರು ಅಂದರೆ RCB ಫ್ಯಾನ್ಗೆ ಖುಷಿಗೆ ಎಣೆನೇ ಇಲ್ಲ ಅಂತ ಹೇಳ್ತೀನಿ ನಾನು.
ಸರ್, ಈಗ ಧೋನಿ ಅವರ ಒಂದು ಲಾಸ್ಟ್ IPL last ಅಂತ ಹೇಳ್ತಾ ಇದ್ರು, ರಿಟೈರ್ಮೆಂಟ್ ತಗೋತಾರೆ ಅಂತ. ಆದರೆ ಈ IPL ಅಲ್ಲೂ ಕೂಡ ಅವ್ರು ಮುಂದುವರಿತಾರೆ ಅಂತ ಕೇಳ್ಪಡ್ತಾ ಇದೆ. ಸೊ ಏನು ಹೇಳ್ತೀರಾ ಸರ್ ಇದು?
ಸರ್, ಆ ಡಿಸಿಷನ್ ಅವ್ರಿಗೆ ಬಿಟ್ಟಿದ್ದು. ಬಟ್ ನನಗೇನು ಡೌಟ್ ಇದೆ ಅಂತ ಹೇಳಿದ್ರೆ, ಮೇ ಬಿ ಬೇರೆ ಪಾತ್ರದಲ್ಲೇ CSK ಜೊತೆ ಅಟ್ಯಾಚ್ ಆಗಿರ್ತಾರೆ. ಮೇ ಬಿ ಅವ್ರು ಆಡೋದಿಲ್ಲ. ಯಾಕಂದರೆ ಒಂದು ವರ್ಷ ಅಂದರೆ ಋತುರಾಜ್ ಗಾಯಕ್ವಾಡ್ನ ಮಾತ್ರ ಒಂದು ವರ್ಷ ಹ್ಯಾಂಡ್ ಹೋಲ್ಡ್ ಮಾಡಿದ್ದು ಲಾಸ್ಟ್ ಇಯರ್ ಅನ್ನೋದು ಬಿಟ್ಟರೆ ಇನ್ನು ಧೋನಿ ಆಡೋದು ನನಗಂತೂ ಖಂಡಿತವಾಗ್ಲೂ ಡೌಟ್.
ಸರ್, CSKಗೆ.